ರೈತ ಸಂಘದ ವತಿಯಿಂದ ಹಾಗೂ ಎಲ್ಲ ಕಲಕೇರಿ ಹಾಗೂ ಸುತ್ತಮುತ್ತಲಿನ ಗ್ರಾಮದಿಂದ ಆಗಮಿಸಿದಂತ ಎಲ್ಲ ರೈತರ ಪರವಾಗಿ ಒಂದು ಮನವಿಯನ್ನು ಕೊಡೋಕೆ ತಾಲೂಕಾ ಅಧ್ಯಕ್ಷರು ಆದಿಯಾಗಿ ಹಾಗೂ ಕಲಕೇರಿಯ ಅಧ್ಯಕ್ಷರ ಆದಿಯಾಗಿ ಹಾಗೂ ಕಲಕೇರಿ ಹಾಗೂ ಸುತ್ತಮುತ್ತಲಿನ ಗ್ರಾಮದಿಂದ ಆಗಮಿಸಿದಂತ ಎಲ್ಲ ರೈತ ಮುಖಂಡರ ರೈತರ ಆದಿಯಾಗಿ ಇವತ್ತು ನಮ್ಮ ಕಲಕೇರಿ ಗ್ರಾಮದ ತಲಾಟಿಯವರಿಗೆ ಮನವಿಯನ್ನ ಸಲ್ಲಿಸಲಿಕ್ಕೆ ರೈತ ಸಂಘದ ವತಿಯಿಂದ ಇವತ್ತೊಂದು ಚಿಕ್ಕದಾದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಮೊದಲನೇದಾಗಿ ನಮ್ಮ ಗ್ರಾಮದ ತಲಾಟಿಯವರಿಗೆ ಒಂದು ಎರಡು ಪ್ರಶ್ನೆಗಳನ್ನ ಕೇಳಕ್ ಬಯಸ್ತೀನಿ ನೀವೆಲ್ಲ ರೈತರ ಪರವಾಗಿ. ತಲಾಟಿ ಸಾಹೇಬ್ರ, ನಿಮಗೆ ಒಂದು ದಯವಿಟ್ಟು ನಾವು ಕಲಕೇರಿ ಹಾಗೂ ಸುತ್ತಮುತ್ತಲಿನ ರೈತರ ಪರವಾಗಿ ನಿಮಗೊಂದು ವಿನಂತಿಯನ್ನು ಮಾಡ್ಕೊಂತೀವಪ್ಪ ಅಂತಂದ್ರೆ, ಕಲಿಕೇರಿಗೆ ಸಂಬಂಧಪಟ್ಟಂಗ ನೀವು ಯಾರ ಒಂದು ಆಡಳಿತದೊಳಗೆ ಕೆಲಸ ಮಾಡ್ತೀರಿ, ಯಾರ ಸಲುವಾಗಿ ಕೆಲಸ ಮಾಡ್ತೀರಿ ಅನ್ನೋದು ಜನರಿಗೆ ಗೊತ್ತಾಗಲಾಗ್ಯದ. ನಿಮ್ಗೆ ಏನು ಕೇಳಬೇಕನ್ನೋದೇ ಜನರಿಗೆ ಗೊತ್ತಾಗಲಾಗ್ಯದ. ನೀವೇನು ಕೇಳಿದ್ರು ನನಗೆ ಗೊತ್ತಿಲ್ಲ, ನನಗೇನು ಮಾಹಿತಿ ಇಲ್ಲ, ನನಗೇನು ಗೊತ್ತಿಲ್ಲ ಅನ್ನೋ ಒಂದು ಉಡಾಫೆ ಉತ್ತರಗಳನ್ನು ನೀವು ಕೊಡ್ಲಾಕತ್ತೀರಿ. ದಯವಿಟ್ಟು ನಿಮ್ಮ ಕೆಲಸ ಏನದ, ರೈತರಿಗೆ ಸಂಬಂಧಪಟ್ಟಂಗ ನಿಮ್ಮ ಕೆಲಸ ಅದ. ನೀವು ಇವತ್ತು ಏನು ಮಾಡ್ಲಾಕತ್ತೀರಪ್ಪ ಅಂತಂದ್ರೆ, ತಲಾಟಿ ನೀವು ಕಲ್ಕೇರಿಗೆ ಅದಿರಿ, ತಾಳಿಕೋಟೆ ಒಳಗೆ ನಿಮ್ಮ ನೌಕರಿ ಮಾಡ್ಲಾಕ
ಪಂಚಾಯತಿ ತಿಳಿಸ್ತಾರೆ ಏನಂತ, ನಿಮ್ಮ ಊರೊಳಗೆ ಇಂತಿಂಥ ಗ್ರಾಮಗಳು ಆರಿಸ್ಕೊಂಡಿವಿ, ನಾವು ಇನ್ಶೂರೆನ್ಸ್ ಕಂಪ್ನಿಯವ್ರು ಬರ್ತೀವಿ ಅಂತ. ಅವಾಗ ಏನು ಮಾಡ್ಬೇಕಂದ್ರೆ ಇಲ್ಲಿ ರೈತರಿಗೆ ತಿಳಿಸ್ಬೇಕು ಅವ್ರು. ಯಾರು? ಪಂಚಾಯತಿಯವರು ರೈತ ಸಂಘದವ್ರಿಗೆ ತಿಳಿಸ್ಬೇಕು ಮತ್ತು ಆ ಹೊಲದ ಯಾವ ಒಂದು ಹೊಲ ಇರ್ತದ ಆ ಹೊಲದಾಗ ತಿಳಿಸ್ಬೇಕು ಮತ್ತು ನಾಲ್ಕೈದು ಎಂಟು ಮಂದಿ ಮುಖಂಡರಿಗೆ ತಿಳಿಸ್ಬೇಕು. ಈಗ ಮೊನ್ನೆ ನಮ್ಮ ಬಿಕ್ನಾಳದಾಗ ತಿಳಿಸಿದ್ರು, ನಾವು ಹೋದೆವು ಬಿಕ್ನಾಳದಾಗ ಹೋದೆವು. ಹೋದ ಕೂಡಲೇ ಅವಂಗ ಕೇಳಿದೆವು, ನೀ ಇನ್ಶೂರೆನ್ಸ್ ಕಂಪ್ನಿನ ಹೌದ್ರಿ, ಎಲ್ಲಿ ಮಾಡ್ತೀರಿ ಇಲ್ಲಿ ಈ ಕಲೆಕ್ಟರ್ ಆಗಲಿ ಒಟ್ಟು ಯಾರೇ ಆಗಲಿ ಇವ್ರ ಇಲಾಖೆಯವ್ರು ಒಬ್ರು ಇರಬೇಕು, ನಾವು ಗ್ರಾಮಸ್ಥರು ಇರಬೇಕು, ಅಲ್ಲಿಂದ ಈ ಕೃಷಿ ಅಧಿಕಾರಿಗಳು ಇರಬೇಕು. ಒಟ್ಟು 5 ಮಂದಿ ಕರ್ಕೊಂಡ್ಬರ್ಬೇಕು ನಾವು ಆಫೀಸರ್ಗಳನ್ನ. ಮುಂದೆ ರೈತರನ್ನ ಕರ್ಕೊಂಡ್ಬಂದು ಅದನ್ನು ನಾವು ಮಾಡಬೇಕು. ಅವ ಏನು
ಏನಂದರೆ GRG ತೊಗರಿ ಬೀಜ ಪರಿಹಾರ ಹಾಗೂ ಬೆಳೆ ವಿಮಾ ಭೀಮಾ ಯೋಜನೆ ಕೊಡುವ ಕುರಿತು ಮಾನ್ಯರೇ, ಕಲ್ಕೇರಿ ಸುತ್ತಮುತ್ತಲಿನ ರೈತ ಸಂಘದ ವತಿಯಿಂದ 2024-25ನೇ ಸಾಲಿನ ಮುಂಗಾರಿನ ರೈತರ ಹೊಲದಲ್ಲಿ GRG ತೊಗರಿ ಬೀಜವನ್ನು ಬಿತ್ತಿದ್ದರಿಂದ ಸರಿಯಾಗಿ ಹೊಲದ ಪೀಕ್ ಬೆಳೆದಿಲ್ಲ ಇಲ್ಲದ ಕಾರಣ ರೈತರಿಗೆ GRG ಬೀಜವನ್ನು ಗುಣಮಟ್ಟ ಇಲ್ಲದ ಕಾರಣ ಸರ್ಕಾರದಿಂದ ಬರುವ ಪರಿಹಾರವನ್ನು ಪ್ರತಿ ರೈತರಿಗೆ ಪರಿಹಾರವನ್ನು ಒದಗಿಸಿಕೊಡಬೇಕೆಂದು ಹಾಗೂ ಬೆಳೆ ವಿಮೆ ಬರುವಂತೆ ಮಾಡಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿ. ಇನ್ನೊಂದು, ಒಂದು ರೈತರಿಗೆ ಯಾವ ಮುಖಾಂತರ ಸರ್ಕಾರದಿಂದ ರೈತರ ಖಾತೆಗೆ ಬೆಳೆ ವಿಮೆ ಸ್ವಲ್ಪ ರೈತರಿಗೆ ಜಮೆ ಆಗಿರುತ್ತದೆ. ಇದರಲ್ಲಿ ಗೋಲ್ಮಾಲ್ ಆಗಿರುವ ಕಂಡು ಬರುತ್ತದೆ. ಒಂದು ವೇಳೆ ಎಲ್ಲ ರೈತರಿಗೆ GRG ತೊಗರಿ ಬೀಜದ ಪರಿಹಾರ ಕೊಡದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ರೈತ ಹಾಗೂ ರೈತರಿಂದ ತಿಳಿದು ಬಂದಿರ್ತದೆ. ಆದ
ಎಲ್ಲರೂ ಈ ಕಡೆ ನೋಡ್ರಿ.
ಹೇಳ್ರಿ ಪತ್ರಕರ್ತರ ಕ್ವಶನ್.
ಸಾಹೇಬ್ರ, ಮನವಿ ಅಂತರೂ ಎಲ್ಲ ರೈತರು ಸೇರಿ ಕೊಟ್ಟಾರ ನಮಗೆ. ಇದ್ರ ಬಗ್ಗೆ ತಾವೇನು ಪರಿಶೀಲನೆ ಮಾಡ್ತೀರಿ, ನಮಗೆ ಸ್ವಲ್ಪ ತಿಳಿಸ್ಬೇಕು.
ಮಾನ್ಯ ತಹಸೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳು ಮುಟ್ಟಿಸುವ ವ್ಯವಸ್ಥೆ ಮಾಡ್ತೇವೆ. ಇನ್ಶೂರೆನ್ಸ್ ಕಂಪ್ನಿ ಆಗಿದ್ದು, ಇನ್ಶೂರೆನ್ಸ್ ಕಂಪ್ನಿ ಅವ್ರ ಜೊತೆ ಮಾತಾಡಿ ಅದೇನಿತ್ತು ತಂದು ನಮ್ಮ ಆಫೀಸ್ ಬಂದು ಜೆರಾಕ್ಸ್ ದಾಖಲೆ ಯಾವ ನಮ್ಮ
ರೈತರು ನಿಮ್ಮವರು, ಈ ಗ್ರಾಮಕ್ಕೆ ನೀವು ಅಧಿಕಾರಿಗಳು, ಬೇರೆ ಬೇರೆ ಊರಿಗೆ ಬೇರೆ ಬೇರೆ ಅಧಿಕಾರಿಗಳು ಒಪ್ಕೋತೀನಿ. ರೈತರು ಬಂದು ಕೇಳೋದು ನಿಮಗೆ, ಬೇರೆದವ್ರಿಗೆ ಕೇಳಲ್ಲ. ಅದನ್ನು ಕೂಲಂಕಷವಾಗಿ ಪರಿಶೀಲನೆ ಮಾಡಿ ಅವರಿಗೆ ಬೆಳೆ ಇದು ಪರಿಹಾರ ಮುಟ್ಟುವಂತ ಮಾಡುವ ಕೆಲಸ ನಿಮ್ಮದು. ಇದಕ್ಕೆ ನೀವೇನಂತೀರಿ?
ಮಾಡೋಣ ರೀ, ಕಳಿಸ್ಕೊಟ್ರು ಮಾತಾಡ್ತೇನೆ ನಾನು. ಈಗ ಮಾತಾಡಿ ಮೇಡಮ್ ಅವ್ರಿಗೆ ಕರ್ಕೊಂಡ್ ಮಾತಾಡಿ ಏನಂತ.
ನಿಮ್ಮ ಹೆಸರು?
ಇನ್ಶೂರೆನ್ಸ್ ಕಂಪ್ನಿ ಆಗಿರೋದ್ರಿಂದ ಅವ್ರ ಜೊತೆ ಮಾತಾಡ್ಬೇಕಾಗುತ್ತೆ. ಇದು ಪರಿಹಾರ ಇತ್ತ ನಮ್ಮ ಲೆವೆಲ್ನಾಗ ಬರ್ತೈತೆ. ಇದು ಇನ್ಶೂರೆನ್ಸ್ ಕಂಪ್ನಿ ಲೆವೆಲ್ ಇದ್ರಾಗ ಬರ್ತೈತೆ. ಇನ್ಶೂರೆನ್ಸ್ ಕಂಪ್ನಿ ಮಾತಾಡ್ತೀನಿ.
ಹೆಸರು ಹೇಳಿ.
ವೀರಪ್ಪ 86.